ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಸ್ಕ್ರೀನ್ ಮೇಲೆ ನಾನೊಂದು ಫೋಟೋ ಹಾಕ್ತೀನಿ ನೋಡಿ. ಸೊ ಈ ಪ್ರಾಬ್ಲಮ್ ಕಂಪಲ್ಸರಿ ನಾವು ಕಟಿಂಗ್ ಮಾಡುವಾಗ ಏನ್ ತಪ್ಪು ಮಾಡಿದ್ರೆ ಈ ಪ್ರಾಬ್ಲಮ್ ಬರುತ್ತೆ, ಸೊ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಓಕೆ, ನೆಕ್ಸ್ಟ್ ಗೊತ್ತಲ್ಲ, ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರುತ್ತೆ, basic online class fifth batch July ಮಂತಲ್ಲಿ ಶುರು ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಏನು ಶೋ ಆಗ್ತಾ ಇದೆ ನಂಬರ್, ಆ ನಂಬರ್ಗೆ ಪೇ ಮಾಡಿ ಈಗಿಂದನೇ ರಿಜಿಸ್ಟರ್ ಮಾಡ್ಕೊಳ್ಬೋದು. ಜುಲೈ ಮಂತಲ್ಲಿ ಶುರು ಮಾಡ್ತೀನಿ, ಓಕೆನಾ? ಸೊ ಡೇಟ್ ಇನ್ನ ಫಿಕ್ಸ್ ಮಾಡಿಲ್ಲ, ಫಿಕ್ಸ್ ಮಾಡಿದ ತಕ್ಷಣ ನಾನು ಅದಕ್ಕೋಸ್ಕರನೇ ಮತ್ತೊಂದು ವಿಡಿಯೋ ಮಾಡಿ ನಾನು ಅದಕ್ಕೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಸೊ ಹಾಗೆ ಯಾರ್ಯಾರೆಲ್ಲ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿರ್ತೀರಾ, ಮಾಡ್ಕೊಂಡಿದ್ದೀರಾ ಆಲ್ರೆಡಿ ಆಲ್ರೆಡಿ ಮಾಡ್ಕೊಂಡಿರೋರ್ಗೆ ಹಾಗೆ ಮಾಡ್ಕೊಳ್ಳೋಂಥವ್ರಿಗೂ ಕೂಡ ಡೇಟ್ನ ನಾವು ನಿಮ್ಮ ಏನು ನೀವು ವಾಟ್ಸಪ್ ಮಾಡಿರ್ತೀರಲ್ಲ ಆ ನಂಬರ್ಗೆ ನಾವು ಕಳಿಸ್ತೀವಿ, ಓಕೆನಾ? ಸೊ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಎರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಚಾನಲ್ ಚೆಕ್ ಮಾಡಿದ್ರೆ ಸಿಗತ್ತೆ ನಿಮಗೆ. ಇನ್ ಕೇಸ್ ನಿಮ್ಗೆ ಸಿಕ್ಕಿಲ್ಲ ಅಂದ್ರೆ ಆ, ಏನ್ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ವಿಡಿಯೋ ಲಿಂಕ್ ಹೇಳಿದ್ರೆ ಅಲ್ಲೂ ಕೂಡ ಕಳಿಸ್ತೀವಿ. ಸೊ ಅದರಲ್ಲಿ ಏನೇನು ಹೇಳ್ಕೊಡ್ತೀನಿ ಅಂತ ಕ್ಲಿಯರ್ ಆಗಿ ಹೇಳಿದೀನಿ. ಅದೆಲ್ಲ ಓಕೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಜಾಯಿನ್ ಆಗ್ಬೋದು, ಓಕೆನಾ? ಸೊ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಯಾರ್ಯಾರೆಲ್ಲ ಸೇರ್ಕೊಳ್ಬೋದು, ಏನೂ ಗೊತ್ತಿಲ್ದಿರೋರು, ಟೈಲರಿಂಗ್ ಬಗ್ಗೆ ಎ ಬಿ ಸಿ ಡಿನೂ ಗೊತ್ತಿಲ್ದಿರೋರು ಸೇರ್ಕೊಳ್ಬೋದು, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಸೇರ್ಕೊಳ್ಬೋದು. ಆ, ಕೆಲವರು ಕಲ್ತು ಬಿಟ್ಟು ಅವ್ರಿಗೆ ಏನು ಟೈಲರಿಂಗ್ ಕೆಲಸ ನೀಟಾಗಿ ತಲೆಗೆ ಹೋಗ್ದಿರಾ ಕಲ್ತ್ಬಿಟ್ಟು ಇದು ನನ್ನ ಕೈಯಲ್ಲಿ ಆಗಲ್ಲಪ್ಪ ಈ ಕೆಲಸ ಅನ್ನೋರು ಕೂಡ ಸೇರ್ಕೊಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಳ್ಳೆ ಕ್ಲಾಸ್ ಸಿಕ್ಕತ್ತೆ, ಓಕೆನಾ? ಫಸ್ಟ್ ಬ್ಯಾ first second third fourth ನಾಲ್ಕು ಬ್ಯಾಚು ತುಂಬಾ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ. So fifth batch July month ಅಲ್ಲಿ ಶುರು ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಸೇರ್ಕೊಳ್ಬೋದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ಏನು ಮತ್ತೊಂದ್ಸರಿ ಹಾಕ್ತೀನಿ ಫೋಟೋ. ಸೊ ಏನ್ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ಫೋಟೋ. ಈ ಫೋಟೋದಲ್ಲಿ ಆ ಲೇಡೀಸ್ ಏನ್ ಮಾಡ್ತಾ ಇದ್ದಾರೆ, ಈ ರೀತಿ ಎಳ್ಕೊಳ್ತಾ ಇದ್ದಾರೆ, ಓಕೆನಾ? ಈ ರೀತಿ ಎಳ್ಕೊಳ್ತಾ ಇದ್ದಾರೆ. ಸೊ ಅದೇನಕ್ಕೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ? ಈ ಶೋಲ್ಡರ್ ಡ್ರಾಪ್ ಆಗ್ತಿರೋ ಕಾರಣ ಅದು ಭುಜದ ಮೇಲೆ ನಿಲ್ತಾ ಇಲ್ಲ ಬ್ಲೌಸ್. ಹಾಗಾಗಿ ಏನ್ ಮಾಡ್ತಾರೆ, ಈ ರೀತಿ ಎಳ್ಕೊಳ್ತಾರೆ. ಇದು ಕಾಮನ್ ಆಗಿ ಯಾರ್ಯಾರು ಸೀರೆ ಉಡ್ತಾರೆ ಅವರು ಎಲ್ಲಿ ಬ್ಲೌಸ್ ಯಾರು ಸರಿಯಾಗಿ ಸ್ಟಿಚ್ ಮಾಡ್ತಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಂತವರ ಬ್ಲೌಸ್ ನಲ್ಲಿ ಕಾಮನ್ ಆಗಿರುವಂತಹ ಪ್ರಾಬ್ಲಮ್, ಓಕೆನಾ? ಅವ್ರು ಏನು ಸ್ಟಿಚ್ ಮಾಡ್ಸಿರ್ತಾರೆ ಅಷ್ಟು ಬ್ಲೌಸ್ ಅಲ್ಲಿ ಆ ಪ್ರಾಬ್ಲಮ್ ಇರುತ್ತೆ, ಬಟ್ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ವೇರ್ ಮಾಡಿದಾಗ ಅವ್ರಿಗೆ ಅನ್ಕಂಫರ್ಟಬಲ್ ಆಗಿರುತ್ತೆ. ಸೊ ಈ ರೀತಿ ಎಳ್ಕೊಳ್ತಿರ್ತಾರೆ. ಕೆಲವ್ರಿಗೆ ಗೊತ್ತಾಗುತ್ತೆ, ನನ್ಗೆ ಇಲ್ಲಿ ಭುಜ ಜಾರ್ತಾ ಇದೆ ನೋಡಿ, ಇದು ಬೀಳ್ತಾ ಇದೆ, ನನಗೆ ನಿಲ್ತಾ ಇಲ್ಲ, ಈ ತರ ಎಲ್ಲ ಕಂಪ್ಲೇಂಟ್ ಹೇಳ್ತಾರೆ. ಸೊ ಏನ್ ಬ್ಲೌಸ್ ಸ್ಟಿಚ್ ಮಾಡಕ್ ಕೊಡ್ತಾರೆ ಅವಾಗ ಅದನ್ನ ನಾವು ಸರಿ ಮಾಡ್ಕೊಡ್ಬೇಕು. ಸೊ ಕಟಿಂಗ್ ಮಾಡುವಾಗ ಎಲ್ಲಿ ತಪ್ಪು ಮಾಡ್ತೀರಾ ಆ ತರ ಪ್ರಾಬ್ಲಮ್ ಬರಕ್ಕೆ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ಇವಾಗ ನಾನು ಸೊ ನಂದೇ ಮೆಷರ್ಮೆಂಟ್ ನಲ್ಲಿ ತೋರಿಸ್ತೀನಿ. ಏನಕ್ಕೆ ನಂದೇ ಮೆಷರ್ಮೆಂಟ್ ಅಲ್ಲಿ ತೋರಿಸ್ತೀನಿ ಅಂದ್ರೆ ಇಲ್ಲಿ ಎಕ್ಸಾಕ್ಟ್ ಮೆಷರ್ಮೆಂಟ್ ನಂದಿದೆ. ಸೊ ನಾನು ಹೆಂಗ್ ಹೇಳ್ಕೊಡ್ತೀನಿ ಅದನ್ನ ನೀವು ನಿಮ್ಮ ಮೆಷರ್ಮೆಂಟ್ ಮೇಲೆ ಅಪ್ಲೈ ಮಾಡ್ಬೋದು. ಅಂದ್ರೆ ಈಗ ನಂದು ಅಪ್ಪರ್ ಚೆಸ್ಟ್ ಬಂದು ತರ್ಟಿ ಫೈವ್, ಶೋಲ್ಡರ್ ಬಂದು ಹದಿನೈದುವರೆ, ಓಕೆನಾ? ಸೊ ನೀವು ನಿಮ್ದು ಅಪ್ಪರ್ ಚೆಸ್ಟ್ ಫಾರ್ಟಿ ಇದ್ದು ಶೋಲ್ಡರ್ ಬಂದು ಹದಿನಾರು ಹದಿನಾರುವರೆ ಇದ್ರೆ ನಾನು ಏನ್ ಹೇಳ್ಕೊಡ್ತೀನಿ ಆ ರೀತಿನಲ್ಲಿ ನೀವು ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಬರುತ್ತೆ. ಎಕ್ಸಾಕ್ಟ್ ಒಂದು ಮೆಷರ್ಮೆಂಟ್ ಬೇಕಲ್ವಾ? ಸೊ ಲಾಸ್ಟ್ ಟೈಮು ನಾನು ನಿಮ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಅದರಲ್ಲಿ ಬ್ಲೌಸ್ಗೆ ನಾಲ್ಕು ಪ್ರಾಬ್ಲಮ್ ಮಾಡಿದ್ರೆ, ಕಟಿಂಗ್ ಮಾಡುವಾಗ ನಾಲ್ಕು ಪ್ರಾಬ್ಲಮ್ ಮಾಡಿದ್ರೆ ನಿಮ್ ಬ್ಲೌಸು ಹಾಳಾಗುತ್ತೆ ಸೊ ಅಂತ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ತುಂಬಾ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಯಾರು ನೋಡಿಲ್ಲ ಆ ಬ್ಲೌಸ್ನ ಆ ವಿಡಿಯೋನ ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಒಂದಷ್ಟು ಸೊಲ್ಯೂಷನ್ ಸಿಕ್ಕತ್ತೆ ಆ ವಿಡಿಯೋದಲ್ಲಿ, ಓಕೆನಾ? ಇವತ್ತು ಏನ್ ಹೇಳ್ಕೊಡ್ತಾ ಇದ್ದೀನಿ ಇದರಲ್ಲಿ ಅದನ್ನು ನೋಡಿ ಇದನ್ನು ನೋಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ಸ್ ಅನ್ನೋದೇ ಬರಲ್ಲ, ಅಷ್ಟು ನಿಮ್ಗೆ ಕ್ಲಿಯರ್ ಆಗುತ್ತೆ. ಸೊ ಬರೀ ವಿಡಿಯೋ ನೋಡೋದಲ್ಲ, ಅದನ್ನ ನೀವು ಕಟಿಂಗ್ ಮಾಡಿ ನಿಮ್ಮ ಮೆಷರ್ಮೆಂಟ್ ಏನಿದೆ, ಸೊ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಹೇಳ್ಕೊಟ್ಟಿದ್ದೀನಿ, ನಿಮ್ಮ ಮೆಷರ್ಮೆಂಟ್ ಪ್ರಕಾರ ಒಂದು ಬ್ಲೌಸ್ ನಲ್ಲಿ ನಾನು ಏನೇನೆಲ್ಲ ಹೇಳ್ಕೊಟ್ಟಿದ್ದೀನಿ ಅದನ್ನ ಅಪ್ಲೈ ಮಾಡಿ ನೀವು ಒಂದು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ನಿಮ್ಗೆ ಕ್ಲಾರಿಟಿ ಸಿಕ್ಕತ್ತೆ. ಬರೀ ವಿಡಿಯೋ ನೋಡ್ಬಿಟ್ಟು ಅಷ್ಟೇ ಸುಮ್ಮನೆ ಆಗ್ಬಿಡೋದು ಅಲ್ಲ, ಓಕೆನಾ? ನಿಮ್ಮ ಮೇಲೆ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳಿ, ಏನೇ ಆಗ್ಲಿ ನಿಮ್ಮ ಮೇಲೆ ನೀವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಬೇಕು. ಸೊ ಆವಾಗ ನಿಮ್ಗೆ ಅದ್ರಲ್ಲಿ ಏನಾಗಿದೆ ಪ್ರಾಬ್ಲಮ್ ಬ್ಲೌಸ್ ಅಲ್ಲಿ, ಸೊ ಏನಕ್ಕೆ ಶೋ ಈ ತರ ಹಿಂಗೆ ಎಳ್ಕೊಳ್ಳೋ ತರ ಆಗುತ್ತೆ ನಮ್ಗೆ, ಸೊ ಅದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ಸಿಗುತ್ತೆ. ಇವಾಗ ನೋಡಿ, ನಾನು ಇಲ್ಲಿ ಏನು ಎಳ್ಕೊಳ್ಳೋದು ಬೇಡ, ಇದನ್ನ ಈ ರೀತಿ ಎಳೆದ್ರು ಬರಲ್ಲ ನೋಡಿ, ಈ ರೀತಿ ಎಳೆದ್ರು ಬರಲ್ಲ, ಶೋಲ್ಡರ್ ಎಕ್ಸಾಕ್ಟ್ ಆಗಿ ಕೂತ್ಕೊಂಡಿದೆ. ಇದು ಡ್ರೆಸ್ಸು ಬ್ಲೌಸು ಅಂತ ಮಾತ್ರ ಅಲ್ಲ, ಡ್ರೆಸ್ ಅಲ್ಲಿ ಕೂಡ ಬರುತ್ತೆ. ಸುಮಾರು ಜನನ ನೋಡಿ ಅಥವಾ ನಿಮ್ ನೀವೇ ಯಾವ್ದಾದ್ರು ಡ್ರೆಸ್ ಸ್ಟಿಚ್ ಮಾಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದ್ರಲ್ಲೂ ನೋಡ್ಬೋದು. ಕೆಲವರು ರೆಡಿಮೇಡ್ ಟಾಪ್ ಅಲ್ಲೂ ಗಮನಿಸ್ಬೋದು. ಏನಕ್ಕೆ ಅಂತ ಅಂದ್ರೆ ಎಲ್ಲ ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಅಲ್ಲಿ ಮಾಡ್ತಾರೆ, ಬಟ್ ಕೆಲವ್ರು ಏನ್ ಮಾಡ್ತಾರೆ, ಡಿಸೈನ್ ಕಲರ್ ಇಷ್ಟ ಆಯ್ತು ಅಂತ ಅವ್ರು ಸ್ಮಾಲ್ ಸೈಜ್ ಆದ್ರೆ ಎಕ್ಸೆಲ್, ಲಾರ್ಜ್ ಎಕ್ಸೆಲ್ ಈ ತರ ಎಲ್ಲ ತಗೊಂಡ್ಬಿಡ್ತಾರೆ. ಅಂದ್ರೆ ಅವ್ರ ಸೈಜ್ಗಿನ ದೊಡ್ಡ ಸೈಜ್ ತಗೊಳ್ತಾರೆ. ಅವಾಗ ಆಟೋಮೆಟಿಕ್ ಆಗಿ ಅವಾಗ ಶೋಲ್ಡರ್ ದೊಡ್ಡದಿದ್ದೇ ಇರುತ್ತೆ. ಬಿಗ್ ಸೈಜ್ ಆದಷ್ಟು ಸೈಜ್ ದೊಡ್ಡದಿರುತ್ತೆ, ಶೋಲ್ಡರ್ ಸೈಜ್ ಅನ್ನೋದು ದೊಡ್ಡದಿರುತ್ತೆ. ಆವಾಗ್ಲೂ ನೀವು ಗಮನಿಸಬಹುದು ಇದನ್ನ ಈ ರೀತಿ ಹೇಳ್ಕೊಳ್ಳೋದು. ಸೊ ಹಾಗೆ ಕೆಲವೊಂದು ಸ್ಟಿಚ್ ಮಾಡ್ಸಿರ್ತಾರಲ್ಲ ಡ್ರೆಸ್, ಅದ್ರಲ್ಲೂ ಈ ಪ್ರಾಬ್ಲಮ್ ಕಂಪಲ್ಸರಿ ಇರುತ್ತೆ. ಕೆಲವೊಂದು ಡ್ರೆಸ್ ಅಲ್ಲಿ ಎಲ್ಲಾರು ಮಾಡ್ಸೋ ಮಾಡೋ ಡ್ರೆಸ್ ಸ್ಟಿಚ್ ಮಾಡ್ಸೋ ಡ್ರೆಸ್ ಅಲ್ಲ, ಕೆಲವೊಬ್ರದ್ದು ಸರಿ ಬಂದಿರಲ್ಲ ಸ್ಟಿಚು, ಅದ್ರಲ್ಲೂ ಕೂಡ ಈ ರೀತಿ ಡ್ರೆಸ್ ಅಲ್ಲೂ ಕೂಡ ಈ ರೀತಿ ಹೇಳ್ಕೊಳ್ತಿರ್ತಾರೆ. ಸೊ ಇವಾಗ ನಾನು ತೋರಿಸ್ದೆ ನಿಮ್ಗೆ, ನಾನು ಇಲ್ಲಿ ಈ ಕಡೆ ಹೇಳ್ಕೊಳ್ಳೋದಲ್ಲ, ಹಿಂಗ್ ಹೇಳಿದ್ರು ಬರಲ್ಲ. ಸೊ ನೋಡಿ, ನಾನು ಬ್ರಾಡ್ ಇಟ್ಟಿದ್ದೀನಿ, ನೆಕ್ ಬ್ರಾಡ್ ಇದೆ, ಕಾಣಿಸ್ತಿದ್ಯಾ? ನೆಕ್ ಬ್ರಾಡ್ ಇದೆ. ಸೊ ಆದ್ರೂ ಇಷ್ಟು ಬ್ರಾಡ್ ಅಗಲ ಈ ನೆಕ್ ಬಿಡ್ತ ಅನ್ನೋದೇನಿದೆ ಹತ್ತು ಇಂಚು, ಅಂದ್ರೆ ನಾನು ಫೋಲ್ಡ್ ಮಾಡಿ ಮಾರ್ಕ್ ಮಾಡುವಾಗ ಐದ್ ಇಂಚು ಈ ನೆಕ್ ಬ್ರಾಡ್ ಇಟ್ಟಿದ್ದೀನಿ, ಐದ್ ಇಂಚು ನೆಕ್ ಬ್ರಾಡ್ ಇಟ್ಟಿದ್ದೀನಿ. ಅಂದ್ರೆ ಅದು ಈ ತರ ನಾನು ವೇರ್ ಮಾಡಿದಾಗ ಇದು ಹತ್ತು ಇಂಚಿದೆ. ಇಲ್ಲಿಂದ ನೋಡಿ, ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿಂದ ಇಲ್ಲಿವರೆಗೂ ನೋಡಿ ಇದು ಅಗಲ ಇದೆ, ಆದ್ರೂ ಇದು ಬೀಳ್ತಾ ಇಲ್ಲ. ಹಿಂಗ್ ಹೇಳಿದ್ರು ಬರಲ್ಲ ಅದು. ಕಾರಣ ಎಕ್ಸಾಕ್ಟ್ ಶೋಲ್ಡರ್ ಇಟ್ಕೊಂಡಿರೋ ಪ್ರ ಇಲ್ಲ. ಸೊ ಈ ಏನ್ ಮೆಷರ್ ನಾನು ತೋರಿಸ್ದೆ ನಿಮ್ಗೆ, ಸ್ಕ್ರೀನ್ ಮೇಲೆ ಏನ್ ಫೋಟೋಸ್ ತೋರಿಸ್ದೆ, ಆ ಪ್ರಾಬ್ಲಮ್ ಬರಕ್ಕೆ ಬ್ಲೌಸ್ ನಲ್ಲಿ ಮೇನ್ ಕಾರಣ ಶೋಲ್ಡರ್.
ಸೊ ಓಕೆನಾ? ಶೋಲ್ಡರ್ ಶೋಲ್ಡರ್ ಇವಾಗ ನಂದು ಎಷ್ಟಿದೆ? Fifteen and half. So ಇದೇನಿದೆ ಅಷ್ಟು ಇಟ್ಟಿದ್ದೀನಿ ಇಲ್ಲಿ. ಈಗೇನ್ ಫಿಫ್ಟೀನ್ ಅಂಡ್ ಹಾಫ್ ತೋರಿಸ್ದೆ ಅಷ್ಟು ಶೋಲ್ಡರ್ ಇಟ್ಟು ಅದರಲ್ಲಿ ಹತ್ತು ಇಂಚು ನಾನು ನೆಕ್ ಬಿಡ್ತಿಟ್ಟು. ಸೊ ಇಲ್ಲಿ ನನಗೆ ತುಂಬಾ ಕಡಿಮೆ ಇದೆ, ಒಂದ್ ಎರಡು ಇಂಚು ಇಲ್ಲ, ಒಂದು ಮುಕ್ಕಾಲು ಇಂಚಷ್ಟು ಬಂದಿದೆ ಅಷ್ಟೇ. ಸೊ ಇಲ್ಲಿ ನಾನು ಅಗಲ ಇಟ್ಟಿದ್ದೀನಿ, ಲುಕ್ ಬರ್ಲಿ ಡ್ರೆಸ್ ಅಂತ ಹೇಳ್ಬಿಟ್ಟು, ಓಕೆನಾ? ಬೀಳ್ತಾ ಇಲ್ಲ. ಕೆಲವರು ಏನ್ ಮಾಡ್ತಾರೆ, ಕೆಲವರು ಒಂದಷ್ಟು ಯೂಟ್ಯೂಬ್ ವಿಡಿಯೋಸ್ ನ ಫಾಲೋ ಮಾಡಿ ಚಾರ್ಟ್ ಅಂತ ಹಾಕ್ತಾರೆ. ಸೊ ಆ ಚಾರ್ಟ್ ನ ಫಾಲೋ ಮಾಡ್ತಾರೆ, ಓಕೆನಾ? ನಾನು ಒಂದು ಚಾರ್ಟ್ ಹಾಕಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ, ಒಂದು ಒನ್ ಇಯರ್ ಬ್ಯಾಕ್ ಹಾಕಿದ್ದೀನಿ. ಇವತ್ತಿಗೂ ನೋಡ್ಬೋದು, ಅದಕ್ಕೆ ಇವತ್ತಿಗೂ ವ್ಯೂಸ್ ಬರುತ್ತೆ, ಇವತ್ತಿಗೂ ನನಗೆ ಕಮೆಂಟ್ಸ್ ಬರುತ್ತೆ, ಅದಕ್ಕೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಅಂತ. ಚಾನಲ್ ನ ಚೆಕ್ ಮಾಡಿ, ಚಾರ್ಟ್ ಈ ಸೈಜ್ಗೆ ಈ ರೀತಿ ನೀವು ಶೋಲ್ಡರ್ ಮತ್ತೆ ಆರ್ಮೋಲ್ ಲೆಂತ್ ಇಟ್ಕೊಳ್ಬೋದು, ನೆಕ್ ವಿಡ್ತ್ ಇಟ್ಕೊಳ್ಬೋದು ಅನ್ನೋ ಚಾರ್ಟ್ ಹಾಕಿದ್ದೀನಿ. ಅದಕ್ಕೆ ಇವತ್ತು ತುಂಬಾ ಚೆನ್ನಾಗಿ ವ್ಯೂಸ್ ಬರುತ್ತೆ. ಸೊ ಅಲ್ಲಿ ನಾನು ಮೆನ್ಷನ್ ಮಾಡಿದೀನಿ ಓನ್ಲಿ ಡೀಪ್ ನೆಕ್ ಬ್ಲೌಸಿಗೆ ಮಾತ್ರ. ನಾನು ಏನು ಚಾರ್ಟ್ ಕೊಟ್ಟಿದ್ದೀನಿ, ಡೀಪ್ ನೆಕ್ ಬ್ಲೌಸ್ ಹಾಕಿದಾಗ ಮಾತ್ರ ಅದನ್ನ ನೀವು ಯೂಸ್ ಮಾಡಬೇಕು. ಆ ಚಾರ್ಟ್ ಅಲ್ಲಿ ಏನಿದೆ ಅದನ್ನ ಯೂಸ್ ಮಾಡಬೇಕು, ಶೋಲ್ಡರ್ ಮತ್ತೆ ಆರ್ಮೋಲ್ ಲೆಂತ್ ನ. ಅದರ್ವೈಸ್ ನೀವು ಅದನ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಅದರಲ್ಲಿ ಒತ್ತಿ ಒತ್ತಿ ಹೇಳಿದೀನಿ ಆ ವಿಡಿಯೋದಲ್ಲಿ. ಏನಕ್ಕಂದ್ರೆ ಬಿಗಿನರ್ಸ್ ನೋಡ್ತಾರೆ, ಏನು ಗೊತ್ತಿರಲ್ಲ, ಅಲ್ಲಿ ಏನ್ ಕೊಟ್ಟಿರ್ತೀವಿ ಅದು ಹಾಕೊಂಡ್ಬಿಡ್ತಾರೆ. ಸೊ ಅಲ್ಲಿ ಏನು ನಾನು ಆ ಚಾರ್ಟಲ್ಲಿ ಕೊಟ್ಟಿದ್ದೀನಿ ಅದು ಓನ್ಲಿ ಡೀಪ್ ನೆಕ್ ಬ್ಲೌಸಿಗೆ ಮಾತ್ರ. ನಾನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀನಿ. ಕೆಲವರು ವಿಡಿಯೋದಲ್ಲಿ ನೋಡಿದ್ರ ಅಲ್ಲಿ ಡೀಪ್ ಲೆಸ್ ಬ್ಲೌಸ್ಗ ಅಥವಾ ಅಂದ್ರೆ ಆ deep neck heavy deep neck ಬ್ಲೌಸ್ಗ ಅಥವಾ ಡೀಪೇ ಇಲ್ದಿರುವಂತಹ ಬ್ಲೌಸ್ಗ ಆ ಚಾರ್ಟ್ ಯಾವ ಬ್ಲೌಸ್ಗೆ ಅಪ್ಲೈ ಆಗುತ್ತೆ, ಸೊ ಅದನ್ನ ಯಾರು ಮೆನ್ಷನ್ ಮಾಡಿಲ್ಲ. ಜಸ್ಟ್ ಈ ರೀತಿ ಒಂದ್ ಬರ್ದ್ಬಿಟ್ಟು ಲೈನ್ ಹಾಕ್ಬಿಟ್ಟು ಅಪ್ಲೈ ಮಾಡಿ, ಈ ಸೈಜ್ಗೆ ಇದನ್ನ ಅಪ್ಲೈ ಮಾಡಿ. ಸೊ ಬಿಗಿನರ್ಸ್ ಏನ್ ಮಾಡ್ತೀರಾ ನೀವು, ಅದನ್ನ ಡೀಪ್ ನೆಕ್ ಬ್ಲೌಸ್ ಇದ್ರೂ ಅದನ್ನ ಅಪ್ಲೈ ಮಾಡ್ತೀರಾ, ಡೀಪ್ ಇಲ್ದಿರೋ ಬ್ಲೌಸ್ ಆದ್ರೂ ಅದನ್ನ ಅಪ್ಲೈ ಮಾಡ್ತೀರಾ. ಮಾಡೋ ಪ್ರಾಬ್ಲಮ್ ಅದೇ. ಸೊ ಕೆಲವೊಬ್ರು ಚಾರ್ಟ್ ನ ನೋಡ್ಬಿಟ್ಟು ಮಾಡ್ ಮಾಡಿರ್ತೀರಾ, ಸೊ ಅದೊಂದು ದೊಡ್ಡ ಪ್ರಾಬ್ಲಮ್. ಓಕೆ, ಇವಾಗ ನಾವ್ ಯಾವ ರೀತಿ ಫಾಲೋ ಮಾಡ್ಬೇಕು? ಸೊ ಪ್ರತಿ ಇವಾಗ ರೆಗ್ಯುಲರ್ ವ್ಯೂವರ್ಸ್ ಯಾರು ಇರ್ತೀರಾ, ನನ್ನ ಚಾನಲ್ ನ ನೋಡ್ತೀರಾ, ಸೊ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿರುತ್ತೆ. ನಾನು ಯಾವಾಗ್ಲೇ ಆಗ್ಲಿ ಬ್ಲೌಸ್ ಅಲ್ಲಿ ಶೋಲ್ಡರ್ ಇಡಕ್ ಮುಂಚೆ ನಾನು ಕಂಪಲ್ಸರಿ ಹೇಳ್ತೀನಲ್ಲಿ, ಡಿಪೆಂಡ್ ಆನ್ ಡೀಪ್, ನಾವು ಶೋಲ್ಡರ್ ಎಷ್ಟು ಇಟ್ಕೊಳ್ಬೇಕು ಅಂತ ನಮ್ಮ ಡೀಪ್ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಲಾಸ್ಟ್ ಟೈಮು ನಾನು ಬರೀ ಎರಡು ಇಂಚು ಶೋಲ್ಡರ್ ಇಟ್ಟು ನನ್ನ ಮೆಷರ್ಮೆಂಟ್ ಅಲ್ಲೇ ಒಂದು ಕಟಿಂಗ್ ಮಾಡಿ ತೋರಿಸಿದ್ದೆ. ಬಟ್ ಅಲ್ಲಿ ನಾನು ಏನ್ ಮಾಡಿದೆ, ಫುಲ್ ಶೋಲ್ಡರ್ನ ಹಾಕೊಂಡಿದ್ದೆ, ಫುಲ್ ಶೋಲ್ಡರ್ನ ಅಪ್ಲೈ ಮಾಡಿದ್ದೆ. ಸೊ ಅದೇ ನಂದೇ ಮೆಷರ್ಮೆಂಟ್ ಅಲ್ಲಿ ಇನ್ನೂ ಒಂದೆರಡು ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಅಲ್ಲಿ ನಾನು ಡೀಪ್ ನೆಕ್ ಬ್ಲೌಸಿಗೆ ನಾಲ್ಕೂವರೆಯಿಂದ ನಾಲ್ಕು ಮುಕ್ಕಾಲು ಇಂಚು, ಅಂದ್ರೆ ಬರೀ ಒಂಬತ್ತು ಇಂಚು. ನಂದು ಎಷ್ಟಿದೆ, ಹದಿನೈದುವರೆ ಇದೆ ಫುಲ್ ಶೋಲ್ಡರ್. ಸೊ ನಾನು ಫುಲ್ ಶೋಲ್ಡರ್ ಲೆಕ್ಕ ಹಾಕೊಂಡು ನಾನು ಅಲ್ಲಿ ಕಟಿಂಗ್ ಮಾಡುವಾಗ ಇಟ್ಕೊಳ್ಳೋದು ಡೀಪ್ ನೆಕ್ ಬ್ಲೌಸ್ಗೆ ಓನ್ಲಿ ಒಂಬತ್ತು ಇಂಚು, ಕೇವಲ ಒಂಬತ್ತು ಇಂಚು. ಹದಿನೈದುವರೆನಲ್ಲಿ ನಾನು ಆರು ಇಂಚು ಮೈನಸ್ ಮೈನಸ್ ಆರು ಇಂಚು ಮಾಡಿ, ಸೊ ಒಂಬತ್ತು ಮಿಗುತ್ತೆ. ಒಂಬತ್ತು ಇಂಚಿನ ಅರ್ಧ ಫೋಲ್ಡೆಡ್ ಅಲ್ಲಿ ಮಾರ್ಕ್ ಹಾಕ್ತೀವಿ. ಅರ್ಧ ಅಂದ್ರೆ ನಾಲ್ಕೂವರೆ, ಇನ್ನೊಂದ್ ಚೂರ್ ನಾನು ನೆಕ್ ಜಾಸ್ತಿ ಇಟ್ಕೊಳ್ತೀನಿ ಅಂದ್ರೆ ಕಾಲ್ ಇಂಚ್ ಅಷ್ಟೇ, ನಾಲ್ಕು ಮುಕ್ಕಾಲು ಇಂಚು. ನನ್ನ ಏನ್ ಅಪ್ಪರ್ ಚೆಸ್ಟ್ ಇದೆ, ನನ್ನ ಶೋಲ್ಡರ್ ಏನಿದೆ ಅದ್ರ ಪ್ರಕಾರ ಸೊ ನಾನು ಅಷ್ಟು ಇಟ್ಕೊಳ್ತೀನಿ, ಓಕೆನಾ. ಕೆಲವ್ರದ್ದು ಅದೇ ಅಪ್ಪರ್ ಚೆಸ್ಟ್ ಮೂವತ್ತೈದು ಇಂಚು, ನಂದು ಏನ್ ಅಪ್ಪರ್ ಚೆಸ್ಟ್ ಮೂವತ್ತೈದು ಇಂಚ್ ಇದೆ, ಸೊ ಅವ್ರದ್ದು ಹದಿನಾಲ್ಕು ಇಂಚು ಶೋಲ್ಡರ್ ಬರ್ಬೋದು ಅಥವಾ ಹದಿನಾರು ಇಂಚು ಶೋಲ್ಡರ್ ಬರ್ಬೋದು, ಡಿಪೆಂಡ್ ಆನ್ ಶೋಲ್ಡರ್, ಈ ಶೋಲ್ಡರ್ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಇವಾಗ ಡೈರೆಕ್ಟ್ ನಮ್ ಟಾಪಿಕ್ ಹೋಗೋಣ. ಇದಿಷ್ಟು ಹೇಳಿದ್ದು ಬೇಸಿಕ್ ಇನ್ಫಾರ್ಮೇಶನ್ ನಿಮ್ ತಲೆ ಇರ್ಲಿ ಅಂತ ಹೇಳ್ಬಿಟ್ಟು. ಈಗ ನಾನೊಂದು ನಿಮ್ಗೆ ಹಾಕಿ ತೋರಿಸ್ತೀನಿ. ಸೊ ಏನಕ್ಕೆ ಈ ರೀತಿ ಹೇಳ್ಕೊಳ್ತಾರೆ, ಏನಕ್ಕೆ ಆಗೋದು? ಸೊ ಹೇಳ್ದೆ ಮೊದ್ಲೇ ಅದು ಇದು ಚಾರ್ಟ್ ಎಲ್ಲ ಯೂಸ್ ಮಾಡ್ತೀರಾ ಅಂತ. ಕಾರಣ, ಒಂದು ಚಾರ್ಟ್ ಅಲ್ಲಿ ಏನಾದ್ರೂ ಕೊಡ್ತೀರಾ ಅಥವಾ ಇವಾಗ ನಿಮ್ಮ ಶೋಲ್ಡರ್ನೇ ತಗೊಳ್ತೀರಾ, ನಿಮ್ ಶೋಲ್ಡರ್ ಹದಿನಾರು ಇಂಚ್ ಇರುತ್ತೆ, ಫಾರ್ಟಿ ಸೈಜ್ ನಿಮ್ಮ ಅಪ್ಪರ್ ಚೆಸ್ಟ್ ಇರುತ್ತೆ, ಹದಿನಾರು ಇಂಚು ಶೋಲ್ಡರ್ ಇರುತ್ತೆ. ಸೊ ಅವಾಗ ಬಿಗಿನರ್ಸ್ ಏನ್ ಮಾಡ್ತೀರಾ, ಬಾಡಿ ಮೆಷರ್ಮೆಂಟ್ ತೆಗಿತಾರೆ, ಕರೆಕ್ಟ್ ಆಗಿ ತಕೊಂಡಿರ್ತಾರೆ ಅಂತಾನೆ ಅನ್ಕೊಳ್ಳೋಣ, ಓಕೆನಾ. ಕರೆಕ್ಟ್ ಆಗೇ ತೆಗ್ದಿರಾ ಅಂತ ತೆಗ್ದಿದಿರೋ ಇಲ್ವೋ, ಬಿಗಿನರ್ಸ್ ಪರ್ಫೆಕ್ಟ್ ಆಗಿ ತೆಗಿತಾರೆ ಅಂತ ನಾನು ಹೇಳಲ್ಲ. ಇವತ್ತಿಗೂ ಕೆಲವು ಟೈಲರ್ಸ್ಗೆ ಬಾಡಿ ಮೆಷರ್ಮೆಂಟ್ ತೆಗಿಯಕ್ ಬರಲ್ಲ ಎಕ್ಸಾಕ್ಟ್, ಎಲ್ರಿಗೂ ಹೇಳ್ತಿಲ್ಲ, ಕೆಲವೊಂದು ಟೈಲರ್ಸ್ಗೆ ಬಾಡಿ ಮೆಷರ್ಮೆಂಟ್ ತೆಗಿಯಕ್ ಇವತ್ತಿಗೂ ಬರಲ್ಲ, ಓಕೆನಾ. ಸೊ ಅದ್ರ ಪ್ರಕಾರ ಇನ್ನ ಬಿಗಿನರ್ಸ್ ಇನ್ ಎಷ್ಟು ಮಾತ್ರ ಪಾಪ ಅವ್ರಿಗೆ ಇನ್ ಯಾವ ಎಕ್ಸ್ಪೀರಿಯನ್ಸ್ ಇರಲ್ಲ, ಹೆಂಗ್ ತಕೊಂಡಿರ್ತಾರೋ ಏನೋ. ಓಕೆ, ಅವ್ರು ಕರೆಕ್ಟ್ ಆಗೇ ತಕೊಂಡಿರ್ತಾರೆ, ಹದಿನಾರು ಇಂಚೇ ಶೋಲ್ಡರ್ ಇರುತ್ತೆ ಅಂತಾನೆ ನಾವು ಅನ್ಕೊಳ್ಳೋಣ. ಸೊ ಅವಾಗ ಏನ್ ಮಾಡ್ತಾರೆ, ಹದಿನಾರು ಇಂಚಲ್ಲಿ ಕೆಲವರು ಹೇಳ್ಕೊಟ್ಟಿರ್ತಾರೆ, ಎಲ್ಲಿ ಟ್ರೈನಿಂಗ್ ಹೋಗಿರ್ತೀರಾ ಅಲ್ಲಿ ನಿಮ್ದು ಏನ್ ಶೋಲ್ಡರ್ ಇದೆ ಅದ್ರಲ್ಲಿ ನೀವು ಫೋಲ್ಡೆಡ್ ಅಲ್ಲಿ ಹಾಕೋದ್ರಿಂದ ಅರ್ಧ ಭಾಗ ಶೋಲ್ಡರ್ ಇಡಿ ಅಂತ ಹೇಳ್ಬಿಟ್ಟು, ಓಕೆನಾ. ಹದಿನಾರು ಇಂಚ್ ಇದೆ, ಅದ್ರಲ್ಲಿ ಅರ್ಧ ಅಂತ ಅಂದ್ರೆ ಎಂಟು ಇಂಚು. ಸೊ ಎಂಟು ಇಂಚಿಗೆ ಶೋಲ್ಡರ್ ಇಟ್ಟೋಣ, ಎಂಟು ಇಂಚು ಶೋಲ್ಡರ್. ಇದು ಬಂದು ನಮ್ಮ ಬ್ಲೌಸ್ ನ ಲೆಂತ್ ಹದಿನಾಲ್ಕೂವರೆ ಪ್ಲಸ್ ಒನ್ ಇಂಚು ಹದಿನೈದೂವರೆ ಇಂಚ್ಗೆ ನನ್ನ ಲೆಂತ್. ಯಾವ್ದು ಯಾವ್ದಾದ್ರು ಲೆಂತ್ ನೀವೇ ಎನಿ how ನಿಮ್ಮ ಲೆಂತ್ ಏನಿದೆ ಅದನ್ನ ತಗೊಳ್ಳಿ. ಇವಾಗ ಹದಿನಾರು ಇಂಚ್ ಇರುತ್ತೆ ಅನ್ಕೊಳ್ಳಿ, ಹದಿನಾರು ಇಂಚಲ್ಲಿ ಅರ್ಧ ಅಂದ್ರೆ ಎಂಟು ಇಂಚು ಇಷ್ಟು ಬರುತ್ತೆ, ಓಕೆನಾ. ಸೊ ಎಂಟು ಇಂಚ್ಗೆ ಕೆಲವ್ರು ಏನ್ ಮಾಡ್ತಾರೆ, ಎಂಟು ಇಂಚೆ ಆರ್ಮೋಲ್ ತಗೊಳ್ತಾರೆ, ಓಕೆ. ತಗೊಂಡು ಈ ರೀತಿ ಒಂದ್ ಲೈನ್ ಹಾಕೊಂಡು ಚೆಸ್ಟ್ ಮೆಷರ್ಮೆಂಟ್ ನ ಮಾರ್ಕ್ ಹಾಕೊಳ್ತೀರಾ, ಓಕೆ. ಶೋಲ್ಡರ್ ನ ಹೇಳ್ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಂಟು ಇಂಚ್ ತಗೊಂಡ್ಬಿಡ್ತಾರೆ. ಸೊ ಅವ್ರಲ್ಲಿ ಏನ್ ಮಾಡಿರ್ತಾರೆ, ಕಲಿಯುವಾಗ ಅವ್ರಲ್ಲಿ ಎರಡ್ ಇಂಚ್ ಇಡ್ಸಿರ್ತಾರೋ, ಮೂರ್ ಇಂಚ್ ಇಡ್ಸಿರ್ತಾರೋ ಅಥವಾ ನಾಲ್ಕು ಇಂಚ್ ಇಡ್ಸಿರ್ತಾರೋ ಡೀಪ್ ಗೊತ್ತಿಲ್ಲ, ಓಕೆನಾ. ಹೇಳ್ಕೊಟ್ಟಿರೋದಂತೂ ಆ ಏನಿದೆ ಶೋಲ್ಡರ್ ಅದ್ರಲ್ಲಿ ಅರ್ಧ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಓಕೆ. ಇಲ್ಲಿ ನೀವು ಕಲ್ತಿರೋರು ಏನ್ ಮಾಡ್ತೀರಾ, ನೀವು ಫಸ್ಟು ನಿಮ್ ತಾಯಿಗೂ ಯಾರಿಗಾದ್ರೂ ಹೊಲ್ದಿರ್ತೀರಾ ಅಥವಾ ಬೇರೆ ಯಾರಿಗಾದ್ರೂ ಹೊಲ್ದಿರ್ತೀರಾ, ಶೋಲ್ಡರ್ ಏನಿದೆ ಅದ್ರಲ್ಲಿ ಅರ್ಧ ಇಟ್ಕೊಳ್ಳಿ ಅಂತ ಹೇಳಿರ್ತಾರೆ, ಇಟ್ಕೊಂಡಿರ್ತೀರಾ. ಸೊ ಅದಾದ್ಮೇಲೆ ಅಲ್ಲಿ ನೀವ್ ಯಾವ ಡೀಪ್ ಇಟ್ಟಿರ್ತೀರೋ ಏನೋ ಅದು ಗೊತ್ತಿಲ್ಲ. ಅದಾದ್ಮೇಲೆ ನಿಮ್ಗೆ ಹೊಲ್ಕೊಳ್ತೀರಾ, ನೀವು ಡೀಪ್ ನೆಕ್ it ಇಟ್ಟಿರ್ತೀರಾ, ಏನ್ ಹೇಳ್ಕೊಟ್ಟಿರ್ತಾರೆ, ಶೋಲ್ಡರ್ ಏನಿದೆ ಅದ್ರಲ್ಲಿ ಅರ್ಧ ಇಟ್ಕೊಳ್ಳಿ. ಸೊ ಅದನ್ನ ನೀವೇನ್ ಮಾಡ್ತೀರಾ, ತಗೊಬಂದ್ ಇಲ್ಲಿ ಇಡ್ತೀರಾ.
ಡೀಪ್ ನೆಕ್ ಇಟ್ಕೊಂಡ್ಬಿಡ್ತೀರಾ, hundred hundred percent shoulder drop ಆಗುತ್ತೆ. ನೀವು ಹೆಂಗೆ ಸ್ಟಿಚ್ ಮಾಡಿ hundred hundred percent shoulder drop ಆಗುತ್ತೆ. ಸೊ ಅದಕ್ಕೆ ಮೇನ್ ರೀಸನ್ ಈ ರೀತಿ ಎಳ್ಕೊಳ್ತಾರಲ್ಲ, ಸೊ ಅದಕ್ಕೆ ಮೇನ್ ರೀಸನ್ ಶೋಲ್ಡರ್ನ ಜಾಸ್ತಿ ಇಡೋದು, ಹೆವಿ ಶೋಲ್ಡರ್ ಇಡೋದು, ಶೋಲ್ಡರ್ ಮೆಷರ್ಮೆಂಟ್ ಕರೆಕ್ಟ್ ಆಗಿ ತಗೊಳ್ದಿರ ಇಡೋದು, ಅಥವಾ ಡೀಪ್ ನ ನೋಡಿ ಶೋಲ್ಡರ್ ಇಟ್ಕೊಳ್ಳಿ. ಯಾವತ್ತೇ ಆಗ್ಲಿ ನೀವು ಶೋಲ್ಡರ್ ಇಡಕ್ ಮುಂಚೆ ನಿಮ್ಮ ಬ್ಲೌಸ್ ನ ಬ್ಯಾಕ್ ಅಲ್ಲಿ ಡೀಪ್ ಎಷ್ಟು ಇಡ್ತೀರಾ, ಸೊ ಅದನ್ನ ಫಸ್ಟ್ ನೀವು ಕನ್ಫರ್ಮ್ ಮಾಡ್ಕೊಂಡು ಶೋಲ್ಡರ್ ಇಟ್ಕೊಳ್ಳಿ. ಸೊ ಸುಮಾರು ವಿಡಿಯೋದಲ್ಲಿ ನಾನು ಹೇಳಿದೀನಿ, ಇನ್ ಕೇಸ್ ನಿಮ್ಗೆ ಅದು ಯಾವ್ದು ಅರ್ಥ ಆಗಿಲ್ಲ ಅಂದ್ರೆ one year back one year back ನಾನು ಚಾರ್ಟ್ ಹಾಕಿದ್ದೀನಿ, ಅದಕ್ಕೆ ಟೂ ಲ್ಯಾಕ್ ವ್ಯೂಸ್ ಬಂದಿದೆ, ಎರಡ್ ಲಕ್ಷ ವ್ಯೂಸ್ ಬಂದಿದೆ. ಒನ್ ಇಯರ್ ಬ್ಯಾಕ್ ಹಾಕಿದ್ದೀನಿ. ಚಾನೆಲ್ ನ ತೆಗೆದ್ಬಿಟ್ಟು ನೀವು ಸ್ಕ್ರಾಲ್ ಮಾಡ್ಬೇಕು, ಫುಲ್ ಸ್ಕ್ರಾಲ್ ಮಾಡಿದ್ರೆ ಕೆಳಗಡೆ ಇದೆ ಅದು. ಸೊ ಡೀಪ್ ನೆಕ್ ಬ್ಲೌಸಿಗೆ ಮಾತ್ರ ನಾನು ಆ ಚಾರ್ಟ್ ಹಾಕಿರೋದು. ಇವತ್ತಿಗೂ ಹೇಳ್ತೀನಿ, ಅವತ್ತು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದೀನಿ ಡೀಪ್ ನೆಕ್ ಬ್ಲೌಸಿಗೆ ಮಾತ್ರ. ಸೊ ಹಾಗಾಗಿ ಡೀಪ್ ನೆಕ್ ಬ್ಲೌಸಿಗೆ ಮಾತ್ರ ಶೋಲ್ಡರ್ ಮತ್ತೆ ಆರ್ಮೋಲ್ ಎಲ್ಲ ಎಷ್ಟು ಇಟ್ಕೊಳ್ಬೇಕು ಅಂತ ಒಂದು ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ಸ್ ಅಲ್ಲಿ ನಾನು ಚಾರ್ಟ್ ಹಾಕಿದ್ದೀನಿ. ಸೊ ನೋಡಿ, ಇಲ್ಲ ಅಂದ್ರೆ ರೀಸೆಂಟ್ ಆಗಿ ನಾನು ಏನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದೀನಿ ವಿಡಿಯೋಸ್, ಅದ್ರಲ್ಲೂ ಕೂಡ ಶೋಲ್ಡರ್ ನ ಯಾವ ರೀತಿ ಇಟ್ಕೊಳ್ಬೇಕು, ಡೀಪ್ ಕಡಿಮೆ ಇರೋ ಬ್ಲೌಸ್ಗೆ ಯಾವ ರೀತಿ ಇಟ್ಕೊಳ್ಬೇಕು, ಡೀಪ್ ಜಾಸ್ತಿ ಇರೋ ಬ್ಲೌಸ್ಗೆ ಯಾವ ರೀತಿ ಇಟ್ಕೊಳ್ಬೇಕು, ಶೋಲ್ಡರ್ ನ ಹೇಗೆ ಮೈನಸ್ ಮಾಡ್ಕೊಳ್ಬೇಕು, ಕಂಪ್ಲೀಟ್ ಆಗಿ ಡೇ ಬೈ ಡೇ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ಇನ್ಫಾರ್ಮೇಶನ್ ಕೊಡ್ತಾ ಬಂದಿದ್ದೀನಿ. ಸೊ ರೆಗ್ಯುಲರ್ ಆಗಿ ನಾನು ವಿಡಿಯೋಸ್ ನ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಟೈಲರ್ ಆಗ್ತೀರಾ. ಬ್ಲೌಸ್ ಬಗ್ಗೆ ಸಾಕಷ್ಟು ವಿಡಿಯೋ ಮಾಡಿದೀನಿ, ಮುಂದೆ ಕೂಡ ಮಾಡ್ತೀನಿ, ತುಂಬಾನೇ ನಾಲೆಡ್ಜ್ ಸಿಗುತ್ತೆ. ನನ್ನ ಚಾನೆಲ್ ನ ಚೆಕ್ ಮಾಡಿ ದಯವಿಟ್ಟು. ಈ ಇವತ್ತೇನ್ ಹಾಕಿದೀನಿ ವಿಡಿಯೋ, ಇದ್ರ ಹಿಂದಿನ ವಿಡಿಯೋಗಳನ್ನ one by one one by one ನೋಡ್ತಾ ಹೋಗಿ, ತುಂಬಾ ಕಲಿಯೋದಿದೆ, ಓಕೆನಾ? ಸೊ ಶೋಲ್ಡರ್ ಜಾಸ್ತಿ ಇಡೋದು ಒಂದು ಪ್ರಾಬ್ಲಮ್, ಶೋಲ್ಡರ್ದೊಂದು ಕರೆಕ್ಟ್ ಆಗಿ ಹಿಡ್ದಿರೋ ಇರೋ ಪ್ರಾಬ್ಲಮ್. ಮೇನ್ ರೀಸನ್ ಈ ರೀತಿ ಹೇಳ್ಕೊಳಕ್ಕೆ ಶೋಲ್ಡರ್ ಜಾಸ್ತಿ ಇಟ್ಟಿರೋದು. ಸೊ ಒಂದು, ಸೊ ಸೆಕೆಂಡ್ ಒಂದು, ಏನ್ ಡೀಪ್ ಇಟ್ಟಿರ್ತಾರ, ಇಷ್ಟ ಇಟ್ಟಿರ್ತೀರಾ ಅಥವಾ ಇಷ್ಟ ಇಟ್ಟಿರ್ತೀರಾ, ಎಲ್ಲದಕ್ಕೂ ಒಂದೇ ಶೋಲ್ಡರ್ ಒಂದೇ ಆರ್ಮೋಲ್ ಇಟ್ಟಿರ್ತೀರಾ. ಸೊ ಅವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಶೋಲ್ಡರ್ ನ ಆರ್ಮೋಲ್ ರೌಂಡ್ ಅನ್ನೋದು ಅವಶ್ಯಕತೆಗಿನ್ನ ಜಾಸ್ತಿ ಆಗುತ್ತೆ. ಈಗ ನಂದು ಹದಿನಾರು ಇಂಚು, ಓಕೆನಾ, ಹದಿನಾರು ಇಂಚು ಆರ್ಮೋಲ್ ರೌಂಡ್. ಸೊ ಅದ್ರಲ್ಲಿ ಎಂಟು ಇಂಚು ಬರ್ಬೇಕು. ಸೊ ಅದೇ ನಾನು ಹತ್ತು ಇಂಚು ಅಥವಾ ಒಂಬತ್ತುವರೆ, ಒಂದ್ ಅರ್ಧ ಇಂಚು ಜಾಸ್ತಿ ಆದ್ರೆ ಏನ್ ತೊಂದ್ರೆ ಇಲ್ಲ. ಎಂಟು ಇಂಚ್ ಇದೆಯಾ, ಅದು ಎಂಟು ಕಾಲು ಎಂಟೂವರೆ ಆದ್ರೆ ಏನ್ ತೊಂದ್ರೆ ಇಲ್ಲ. ಸೊ ಅದು ಒಂಬತ್ತು, ಒಂಬತ್ತುವರೆ, ಹತ್ತು ಇಂಚು ಈ ತರ ಎಲ್ಲ ಆದ್ರೆ ಏನಾಗುತ್ತೆ, ಇಲ್ಲಿ ಲೂಸ್ ಆಗುತ್ತೆ. ನೋಡಿ, ಇದು ಡ್ರೆಸ್ಸು ಪರ್ಫೆಕ್ಟ್ ಆಗಿ ಹೇಳ್ಬೇಕಂದ್ರೆ ಇದು ಡ್ರೆಸ್ಸು ನೋಡಿ, ನನ್ನ ಆರ್ಮೋಲ್ ರೌಂಡ್ ಏನಿದೆ ಕರೆಕ್ಟ್ ಆಗಿ ಕೂತಿದೆ. ಸೊ ಈ ಡ್ರೆಸ್ಸು ಇಷ್ಟು ನಾನು ನೆಕ್ ಬಿಡ್ತು ಇಷ್ಟು ಬ್ರಾಡ್ ಇಟ್ಕೊಂಡ್ರು ಇದು ಇಷ್ಟು ಎಳೆದ್ರುನು ಬ್ಲೌಸ್ ಬರ್ತಾ ಇಲ್ಲ. ನೋಡಿ, ಇಲ್ಲಿ ಎಷ್ಟು ಫೋರ್ಸ್ಫುಲಿ ಎಳೆದ್ರುನು ಇದು ಜಾರ್ತಾ ಇಲ್ಲ ಅಂತ ಅಂದ್ರೆ ಇದಕ್ಕೆ main reason exact correct shoulder ಹಾಗೆ ಕರೆಕ್ಟ್ ಆರ್ಮೋಲ್ ರೌಂಡು ಇದಕ್ಕೆ ರೀಸನ್. ಆರ್ಮೋಲ್ ರೌಂಡ್ ಅನ್ನೋದು ಕರೆಕ್ಟ್ ಆಗಿ ಬರ್ಬೇಕು. ಸೊ ಅವಾಗ್ಲೇನೆ ನೋಡಿ ಇಲ್ಲಿ ರಿಂಕಲ್ಸ್, ಲೂಸು, ಸೊ ಇದೆಲ್ಲ ಅವಾಯ್ಡ್ ಆಗೋದು. ಕೆಲವೊಂದ್ರಲ್ಲಿ ನಾನು ಏನ್ ಮಾಡ್ತೀನಿ, ರೆಡಿಮೇಡ್ ಟಾಪ್ ನ ಹಾಕೊಂಡ್ ಬರ್ತೀನಿ. ಅದ್ರಲ್ಲಿ ನೀವು ಗಮನಿಸಿದ್ರೆ ಅಲ್ಲಿ ಸ್ವಲ್ಪ ಲೂಸ್ ಇರುತ್ತೆ. ರೆಡಿಮೇಡ್ ಟಾಪ್ ನಮ್ ಬಾಡಿ ಕರೆಕ್ಟ್ ಆಗಿರಲ್ಲ, ಅದು ಬಂದು ಸ್ಟ್ಯಾಂಡರ್ಡ್ ಮೆಷರ್ಮೆಂಟ್ ಅಲ್ಲಿ ಇರುತ್ತೆ. ಸೊ ಅದನ್ನ ನಾವು ರೆಡಿಮೇಡ್ ಅಂತ ತಗೊಂಡಾಗ ಅಕ್ಸೆಪ್ಟ್ ಮಾಡ್ಲೇಬೇಕು. ಏನಕ್ಕಂದ್ರೆ ಶೋಲ್ಡರ್ ನಮ್ಮ ಎಕ್ಸಾಕ್ಟ್ ಶೋಲ್ಡರ್ ಇರಲ್ಲ, ಸ್ವಲ್ಪ ದೊಡ್ಡದಿರುತ್ತೆ, ಇಲ್ಲ ತುಂಬಾ ಸ್ಮಾಲ್ ಸೈಜ್ ತಗೊಂಡ್ರೆ ಚಿಕ್ಕದಿರುತ್ತೆ. ಸೊ ಇಷ್ಟು ಪ್ರಾಬ್ಲಮ್ ಆಗುತ್ತೆ. ಇದು ಪಾಯಿಂಟ್ ನಂಬರ್ ಒನ್ ಆ ರೀತಿ ಆಗ್ಲಿಕ್ಕೆ. ನೆಕ್ಸ್ಟ್ ಅಂತೂ ಆರ್ಮೋಲ್ ರೌಂಡ್, ಇದು ಫಿಟ್ ಆಗಿ ಕೂತ್ಕೊಳ್ಳಲ್ಲ. ನೋಡಿ ಇಲ್ಲಿ ಕರೆಕ್ಟ್ ಆಗಿ ಕೂತಿದೆ ಅಲ್ಲ, ಸೊ ಈ ರೀತಿ ಕೂತ್ಕೊಳ್ಳಲ್ಲ, ಇಲ್ಲಿ ಲೂಸ್ ಇರುತ್ತೆ. ಆರ್ಮೋಲ್ ರೌಂಡ್ ಅನ್ನೋದನ್ನ ಜಾಸ್ತಿ ಇಟ್ಟಾಗ ಏನಾಗುತ್ತೆ, ಇಲ್ಲಿ ಲೂಸ್ ಆಗುತ್ತೆ, ಇಲ್ಲಿ ಫಿಟ್ ಆಗಲ್ಲ. ಇಲ್ಲಿ ಲೂಸ್ ಜಾಸ್ತಿ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬೀಳುತ್ತೆ. ಸೊ ಆರ್ಮೋಲ್ ರೌಂಡ್, ಸೊ ಇದು point number two, armhole round. ಈ ಎರಡು ಮೇನ್ ಕಾರಣ ಇದು. ಈ ತರ ನೀವು ಬ್ಲೌಸ್ ಅಲ್ಲಿ ಏನ್ ಎಳ್ಕೊಳ್ತೀರಾ, ಈ ತರ ಪ್ರಾಬ್ಲಮ್ ಆಗ್ಲಿಕ್ಕೆ ಈ ಎರಡು ಮೇನ್ ಕಾರಣ. ಸೊ ಇನ್ನೊಂದು ಕಾರಣ, ಈ ಎರಡು ಕಾರಣ, ಈ ಎರಡೂನು ನೀವು ಈ ರೀತಿ ಹಾಳ್ ಮಾಡ್ಕೊಂಡು ಕರೆಕ್ಟ್ ಆಗಿ ಹಿಡ್ದೀರಾ ಇದನ್ ಮಾಡ್ಕೊಂಡು. ಸೊ ಅದಾದ್ಮೇಲೆ ಇಲ್ಲಿ ಕೆಲವರು ವೇಸ್ಟ್ ರೌಂಡ್ ಹತ್ರ ಸ್ವಲ್ಪ ಲೂಸ್ ಬೇಕು, ಅವರಿಗೆ ಹೆವಿ ಡೀಪ್ ಇಟ್ಕೊಂಡಿರ್ತಾರೆ, ನನಗಿಲ್ಲಿ ಸ್ವಲ್ಪ ಲೂಸ್ ಬೇಕು, ನನ್ಗಿಷ್ಟು ಫಿಟ್ ಬೇಡ. ಅವ್ರು ಎಕ್ಸಾಕ್ಟ್ ಫಿಟ್ ಇಟ್ಕೊಳ್ಳಲ್ಲ, ಅವ್ರ ಬಾಡಿ ಅಳತೆ ಏನಿದೆ ಫಿಟ್ ಇಟ್ಕೊಳ್ಳಲ್ಲ, ನನ್ಗೆ ಇಲ್ಲಿ ಸ್ವಲ್ಪ ಲೂಸ್ ಬೇಕು ಅಂತ ಏನ್ ಮಾಡ್ತಾರೆ, ಅವ್ರದ್ದು ಇಷ್ಟಿದ್ರೆ ಅವರು ಇಷ್ಟು ಒಂದ್ ಇಂಚು ಒಂದೂವರೆ ಇಂಚಷ್ಟು ಲೂಸ್ ಇಟ್ಕೊಳ್ತಾರೆ. ಇಲ್ಲೂ ಫಿಟ್ ಇಲ್ಲ, ಇಲ್ಲೂ ಫಿಟ್ ಇಲ್ಲ, ಈ ಸೊಂಟದ ಹತ್ರನೂ ಫಿಟ್ ಇಲ್ಲ ಅಂತ ಅಂದ್ರೆ ಯಾ ಎಲ್ಲಿ ಕೂರುತ್ತೆ? ಹಿಂದೆಗಡೆ ಮಾತ್ರ ಆ deep heavy deep round neck ಇರುತ್ತೆ, ರೌಂಡ್ ನೆಕ್ ಎನಿ ನೆಕ್ ಹಿಂದೆಗಡೆ ಡೀಪ್ ಇರುತ್ತೆ. ಇಲ್ಲಿ ದೊಡ್ಡದಿಟ್ಟಿರ್ತೀರಾ, ಆರ್ಮೋಲ್ ದೊಡ್ಡದಿಟ್ಟಿರ್ತೀರಾ, ಸೊಂಟನೂ ತುಂಬಾ ಲೂಸ್ ಇಟ್ಟಿರ್ತಾರೆ. ಸೊ ಈ ಮೂರು ರೀಸನ್ ಇಂದ ಇದ್ರೆ ನಿಮ್ಗೆ ಬ್ಲೌಸ್ ಹಂಡ್ರೆಡ್ ಪರ್ಸೆಂಟ್ ಕೂರಲ್ಲ, ಕಂಫರ್ಟಬಲ್ ಆಗಿರಲ್ಲ, ನಿಮ್ಗೆ ಹಾಕಕ್ ಮನ್ಸು ಬರಲ್ಲ, ಓಕೆನಾ? ಸೊ ಈ ಮೂರು ಕಾರಣ, ಇದು three point number three. But ಇದು ಇದೆರಡು ನೀವು ಕರೆಕ್ಟ್ ಆಗಿ ಇಟ್ಕೊಂಡ್ರೆ, ಇದೆರಡು ಏನಿದೆ, ಸೊ ಇದೆರಡು ಏನಿದೆ ಕರೆಕ್ಟ್ ಆಗಿ ಇಟ್ಕೊಂಡು ಇಲ್ಲೊಂದ್ ಸ್ವಲ್ಪ ನೀವು ಲೂಸ್ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಇವಾಗ ಡ್ರೆಸ್ಸು ಇಲ್ಲೇ ನಾನು ಫುಲ್ ಫಿಟ್ ಹಾಕೊಂಡಿದ್ದೀನಾ ನೋಡಿ, ಫಿಟ್ ಹಾಕೊಂಡಿದ್ದೀನ, ಲೂಸ್ ಇದೆ, ನಾನು ಲೂಸ್ ಇಟ್ಕೊಳ್ತೀನಿ, ನಾನು ಫುಲ್ ಎಕ್ಸಾಕ್ಟ್ ಫಿಟ್ ಇಟ್ಕೊಳ್ಳಲ್ಲ, ಓಕೆನಾ? ಲೂಸ್ ಇಟ್ಕೊಂಡಿದ್ದೀನಿ, ಬಟ್ ಇಲ್ಲಿ ನನಗೆ ಕರೆಕ್ಟ್ ಇದೆ. ಸೊ ಇಲ್ಲಿ ಲೂಸ್ ಇದ್ರೆ ಏನ್ ತೊಂದರೆ ಇಲ್ಲ, ಏನಕ್ಕೆ ಬೀಳುತ್ತೆ, ತೊಂದರೆ ಇಲ್ಲ, ಇಲ್ಲಿ ಕರೆಕ್ಟ್ ಇದೆ, ಓಕೆನಾ? ಈ ಎರಡು ಕರೆಕ್ಟ್ ಆಗಿ ಇಟ್ಕೊಂಡು ಇಲ್ಲೊಂಚೂರು ಲೂಸ್ ಇಟ್ಕೊಂಡ್ರೆ ಖಂಡಿತ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲೂ ಎಲ್ಲ ಹಾಳು ಮಾಡ್ಬಿಟ್ಟು ಇಲ್ಲೂ ನೀವು ಲೂಸ್ ಇಟ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಪ್ರಾಬ್ಲಮ್ ಬರುತ್ತೆ. ಸೊ ಅರ್ಥ ಆಯ್ತು ಅನ್ಕೊಳ್ತೀನಿ. I hope ಈ ಟಾಪಿಕ್ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಆದಷ್ಟು ಆದಷ್ಟು ನನ್ನ ನಾಲೆಡ್ಜ್ನ ಶೇರ್ ಮಾಡಿದೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನಾದ್ರೂ ಕೊಡಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಗೊತ್ತಲ್ಲ, ಬೇಸಿಕ್ ಆನ್ಲೈನ್ ಕ್ಲಾಸ್ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಸೊ ವಿಡಿಯೋನ ಆದಷ್ಟು ಸಾಮಾನ್ಯ ಜನಗಳಿಗೆ ಶೇರ್ ಮಾಡಿ. ಟೈಲರಿಂಗ್ ಕ್ಲಾಸ್ ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶೇರ್ ಮಾಡಿ, ಅವರು ಯೂಸ್ ಮಾಡ್ಕೊಳ್ಳಿ. ಸೊ ಇಷ್ಟು ಹೇಳ್ತಾ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.